Shri Raghavendra ನಮಃ. ಸ್ನೇಹಿತರೆ, ಸಾಕಷ್ಟು ಜನ ಮೆಸೇಜ್ ಮಾಡ್ತಿರ್ತಾರೆ, ತಮ್ಮ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ತುಂಬ ಹಿಂದುಳಿದಿದ್ದಾರೆ, ಏನು ಮಾಡಬೇಕು, ರಾಯರ ಅನುಗ್ರಹ ಅವರಿಗೆ ಸಿಗಬೇಕಂತಂದರೆ, ಅವ್ರಿಗೆ ಓದಿನಲ್ಲಿ ಯಶಸ್ಸನ್ನು ಪಡಿಬೇಕಂತಂದರೆ ಯಾವ ರೀತಿಯ ಮಂತ್ರಗಳನ್ನು ಅವರ ಕೈಯಲ್ಲಿ ಹೇಳಿಸ್ಬೇಕು, ಅಥವಾ ನಾವು ಅದನ್ನು ಹೇಳಿ ಅವರ ಹೆಸರಿನಲ್ಲಿ ಹೇಳ್ಕೊಂಡು ನಾವು ಅವರಿಗೆ ಒಳ್ಳೆಯದನ್ನು ಆಗೋ ರೀತಿಯಲ್ಲಿ ಮಾಡ್ಬೋದಾ ಅಂತೆಲ್ಲ ಹೇಳ್ಬಿಟ್ಟು ಕೇಳ್ತಿರ್ತಾರೆ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ನಾನಿವತ್ತು ಉತ್ತರವನ್ನು ಕೊಡ್ತೇನೆ. ಏನಂತಂದರೆ, ರಾಯರ ಅನುಗ್ರಹವನ್ನು ಪಡೆಯುವುದರ ಜೊತೆಗೆ ನೀವು ಸರಸ್ವತಿ ದೇವಿಯ ಅನುಗ್ರಹವನ್ನು ನಿಮ್ಮ ಮಕ್ಕಳಿಗೆ ಸಿಕ್ಕರೆ ಮಾತ್ರ ಅವರು ಓದಿನಲ್ಲಿ ಯಶಸ್ಸು ಪಡೆಯೋದಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಆದರೆ ಸರಸ್ವತಿ ದೇವಿಯ ಅನುಗ್ರಹ ಸಿಗಬೇಕು ಅಂತಂದರೆ ಅದು ಅಷ್ಟು ಸುಲಭ ಅಲ್ವೇ ಅಲ್ಲ. ಏಕಂತಂದರೆ ಅದಕ್ಕೆ ಆದ ಒಂದಷ್ಟು ಮಂತ್ರಗಳಿರುತ್ತೆ. ಆ ಮಂತ್ರಗಳನ್ನು ಈಗಾಗಲೇ ಕೆಲವೊಂದು ಮಕ್ಕಳು ಹೇಳ್ತಾ ಇರ್ತಾರೆ, ಪೋಷಕರು ಕೂಡ ಅದನ್ನು ಮಕ್ಕಳಿಗೆ ಹೇಳ್ಕೊಟ್ಟಿರ್ತಾರೆ. ಆದರೆ ಕೆಲವು ಮಕ್ಕಳು ಅದನ್ನು ಹೇಳೋದಿಲ್ಲ, ಇನ್ನು ಕೆಲವು ಮಕ್ಕಳಿಗೆ ಉದಾಸೀನತೆಯನ್ನು ಕೂಡ ತೋರಿಸ್ಬೋದು. ಆದರೆ ರಾಯರ ಅನುಗ್ರಹ ಎಷ್ಟು ಮುಖ್ಯವೋ ನಾವು ಜೀವನದಲ್ಲಿ ಯಶಸ್ಸನ್ನು ಸಾಧಿಸೋದಕ್ಕೆ ಅದೇ ರೀತಿಯಲ್ಲಿ ನಮಗೆ ಸರಸ್ವತಿ ದೇವಿಯ ಒಂದು ಅನುಗ್ರಹ ಕೂಡ ತುಂಬ ಮುಖ್ಯ ಅಂತಲೇ ಹೇಳ್ಬೋದು. ಮಕ್ಕಳ ವಿದ್ಯಾಭ್ಯಾಸದ ಒಂದು ಅಭಿವೃದ್ಧಿಗಾಗಿ ನಾನಿವತ್ತು ಏನು ಕೆಲವೊಂದು ಮಂತ್ರಗಳನ್ನು ತಿಳಿಸ್ಕೊಡ್ತೀನಿ, ಅವೆಲ್ಲವನ್ನೂ ಕೂಡ ತುಂಬ ಒಂದು ಅತ್ಯದ್ಭುತ ಅತ್ಯ ಅತ್ಯವಶ್ಯಕ ಅಂತಲೇ ಹೇಳ್ಬೋದು. ಪ್ರಸ್ತುತ ಒಂದು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ತಮ್ಮ ಮಕ್ಕಳು ವಿಜಯವನ್ನು ಸಾಧಿಸಬೇಕು, ಎಲ್ಲ ಕ್ಷೇತ್ರದಲ್ಲಿ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ನಮ್ಮ ಮಕ್ಕಳು ಮುಂದೆ ಬರಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರ ಒಂದು ಪೋಷಕರ ಕೂಡ ಆಸೆ ಇದೇ ಆಗಿರುತ್ತೆ. ಇದೇ ಕಾರಣಕ್ಕೆ ಎಲ್ಲ ಸೌಲಭ್ಯಗಳನ್ನು ಕೂಡ ಒಂದು ಮಕ್ಕಳಿಗೆ ಕೊಡೋದಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಚೆನ್ನಾಗಿ ಓದುವಂತೆ ಮಕ್ಕಳಿಗೆ ಹೊಡಿತಾರೆ, ಕೆಲವರು ಒತ್ತಡವನ್ನು ಹಾಕ್ತಾರೆ. ಆದರೂ ಕೂಡ ಮಕ್ಕಳು ಏಕಾಗ್ರತೆಯನ್ನು ಹೊಂದೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಮಕ್ಕಳು ತುಂಬ ಏಕಾಗ್ರತೆಯ ಒಂದು ಕೊರತೆಯನ್ನು ಅನುಭವಿಸ್ತಿರ್ತಾರೆ. ಯಾಕಂತಂದರೆ ಮಕ್ಕಳಿಗೆ ಇವತ್ತೆಲ್ಲರೂ ಕೂಡ ತುಂಬ ಸೂಕ್ಷ್ಮತೆಯಾಗಿರ್ತಾರೆ. ಈ ಹಿಂದಿನ ಕಾಲದ ಮಕ್ಕಳಿಗೆ ಈ ರೀತಿ ಇರಲಿಲ್ಲ. ಆದರೆ ಇವತ್ತಿನ ಕಾಲದ ಮಕ್ಕಳು ತುಂಬ ಸಣ್ಣ ಸಣ್ಣದಕ್ಕೂ ಕೂಡ ಕೋಪ ಮಾಡ್ಕೊತಾರೆ, ತುಂಬ ಬೇಗ ಅಳ್ತಾರೆ, ತುಂಬ ಬೇಗ ತಂದೆ ತಾಯಿಯ ಮೇಲೆ ಒಂದು ಬೇಸರವನ್ನು ವ್ಯಕ್ತಪಡಿಸ್ಬಿಡ್ತಾರೆ. ಆದರೆ ಮಕ್ಕಳಿಗೆ ನೆನಪಿನ ಶಕ್ತಿ ಇರೋದಿಲ್ಲ. ಈ ಎಲ್ಲ ಸಮಸ್ಯೆಗಳು ಕೂಡ ಸಾಕಷ್ಟು ಇವತ್ತು ಒಂದು ಕಾಮನ್ ಅಂತಲೇ ಅನ್ಸುತ್ತೆ. ಆದರೆ ಈ ರೀತಿಯ ಒಂದು ಸಮಸ್ಯೆಗಳು ಬಂದಾಗ ಏನು ಒಂದು ಹೇಳಬೇಕು, ಏನು ಮಾಡಬೇಕಂತಂದರೆ ಸರಸ್ವತಿ ದೇವಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಬೇಕು. ಜೊತೆಗೆ ನಿಮ್ಮ ಮಕ್ಕಳಿಗೆ ಗುರು raghavendra ಸ್ವಾಮಿಯ ಒಂದು ಸ್ತೋತ್ರಗಳನ್ನು ಪಾರಾಯಣವನ್ನು ಮಾಡೋದಕ್ಕೆ ಹೇಳಬೇಕು. ಮೊದಲನೇದಾಗಿ ಸರಸ್ವತಿಯ ಒಂದು ಸ್ತೋತ್ರ ನಿಮ್ಗಾಗಲೇ ಗೊತ್ತಿರ್ಬೋದು. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವದು ಮೇ ಸದಾ. ಈ ಶ್ಲೋಕದ ಒಂದು ಅರ್ಥವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಈ ಶ್ಲೋಕದ ಅರ್ಥ ಏನಂತಂದರೆ, ಸರಸ್ವತಿ ತಾಯಿ ನಿನಗೆ ನಮಸ್ಕಾರ, ವರವನ್ನು ಕೊಡುವವಳು ನೀನೇ ತಾಯಿ, ಓದಲಿಕ್ಕೆ ಪ್ರಾರಂಭವನ್ನು ಮಾಡುತ್ತಿದ್ದೇನೆ, ನನಗೆ ಸಿದ್ಧಿಯನ್ನು ಕೊಡು, ಓದಿನಲ್ಲಿ ನನಗೆ ಯಶಸ್ಸು ಸಿಗಲಿ ಎಂದು ಭಕ್ತಿಯಿಂದ ದೇವಿಯನ್ನು ಪ್ರಾರ್ಥನೆಯನ್ನು ಮಾಡಿಕೊಳ್ಳುವಂಥದ್ದು. ಈ ಒಂದು ಸ್ತೋತ್ರವನ್ನು ಮಕ್ಕಳು ಓದಲು ಒಂದು ಪ್ರಾರಂಭಿಸುವ ಮುಂಚೆ ಒಂದು ಬಾರಿ ಅಥವಾ ಒಂದು ಐದಾರು ಬಾರಿ ಈ ಒಂದು ಮಂತ್ರವನ್ನು ಪಠನೆ ಮಾಡಿ ಸರಸ್ವತಿ ದೇವಿಗೆ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಹಾಗೆ raghavendra ಸ್ವಾಮಿಗಳ ಒಂದು ಪ್ರಾರ್ಥನೆಯನ್ನು ಕೂಡ, ಅಂದರೆ raghavendra ಸ್ವಾಮಿಗಳ ಒಂದು ಮೂಲ ಮಂತ್ರ ಏನಿದೆ ಇದನ್ನು ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಎರಡನೇ ಶ್ಲೋಕ, ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಹಂ ಪ್ರಾರ್ಥನೆಯ ನಿತ್ಯಂ ಬುದ್ಧಿಂ ಚಿತ ಹಿಮೆ. ಈ ಶ್ಲೋಕದ ಅರ್ಥವೇನೆಂದರೆ, ಶಾರದಾ ದೇವಿ ನಿಮಗೆ ನನ್ನ ನಮಸ್ಕಾರಗಳು, ಕಾಶ್ಮೀರದಲ್ಲಿ ವಾಸವಾಗಿರುವ ಶಾರದಾ ದೇವಿ ನಿಮಗೆ ನನ್ನ ನಮಸ್ಕಾರಗಳು, ಪ್ರತಿನಿತ್ಯವೂ ನಾನು ನಿಮ್ಮ ಪ್ರಾರ್ಥನೆಯನ್ನು ಮಾಡುತ್ತಾ ಇದ್ದೇನೆ ತಾಯಿ, ನನಗೆ ವಿದ್ಯಾಬುದ್ಧಿಯನ್ನು ಕರುಣಿಸು ಎನ್ನುವುದು ಈ ಒಂದು ಶ್ಲೋಕದ ಅರ್ಥವಾಗಿದೆ. ಹೀಗೆ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆಯದಾಗಬೇಕಂತಂದರೆ ರಾಯರ ಸ್ತೋತ್ರಗಳ ಜೊತೆಗೆ ಒಂದು ರಾಯರ ಮೂಲ ಮಂತ್ರದ ಒಂದು ಅನುಷ್ಠಾನದ ಜೊತೆಗೆ ಈ ಒಂದು ಸ್ತೋತ್ರವನ್ನು ಕೂಡ ಹೇಳ್ಬೋದು. ಇನ್ನು ಕೆಲವರು ಸಣ್ಣ ಮಕ್ಕಳಿರ್ತಾರೆ, ಅವರಿಗೆ ಹೇಳೋದಕ್ಕಾಗೋದಿಲ್ಲ. ಅಂಥವ್ರು ಏನು ಮಾಡ್ಬೋದು ಅಂತಂದರೆ, ನಿಮ್ಮ ಮಗುವಿನ ಒಂದು ನಕ್ಷತ್ರ ಅಥವಾ ನಿಮ್ಮ ಮಗುವಿನ ಗೋತ್ರ, ನಿಮ್ಮ ಮಗುವಿನ ರಾಶಿ ಎಲ್ಲವನ್ನೂ ಹೇಳ್ಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ನಂತರ ಏನಿದೆ ಅವರ ಹೆಸರಿನಲ್ಲಿ ನೀವು ಇದನ್ನು ಮಾಡ್ಬೋದು. ಈ ಒಂದು ಏನು ಶ್ಲೋಕಗಳಿದೆ, ರಾಯರದಾಗಿರಲಿ ಅಥವಾ ಸರಸ್ವತಿ ದೇವಿದಾಗಿರಲಿ, ಈ ಶ್ಲೋಕವನ್ನು ಮಕ್ಕಳು ಬೆಳಗ್ಗೆ ಸಂಜೆ ಓದಲು ಒಂದು ಓದೋಕ್ಕಿಂತ ಮುಂಚೆ ಅಥವಾ ಸ್ಕೂಲ್ಗೆ ಹೋಗೋಕ್ಕಿಂತ ಮುಂಚೆ ಹೇಳ್ಕೊಳ್ಬೋದು. ಇನ್ನು ಮೂರನೇದಾಗಿ ಸರಸ್ವತಿ ದೇವಿಯನ್ನು ಒಲಿಸ್ಕೊಳ್ಳಲು ಒಂದು ಬೀಜಾಕ್ಷರಿ ಮಂತ್ರ, ಇದು ತುಂಬ ಶಕ್ತಿಶಾಲಿ ಅಂತಲೇ ಹೇಳ್ಬೋದು. ಈ ಒಂದು ಮಂತ್ರ ತುಂಬ ಬಹಳ ಸರಳ ಅಂತಲೇ ಹೇಳ್ಬೋದು. ತುಂಬ ಚಿಕ್ಕ ಮಕ್ಕಳು ಈ ಮಂತ್ರವನ್ನು ಹೇಳ್ಕೊಳ್ಳೋದಕ್ಕೆ ಸಾಧ್ಯವಾಗುವುದಿಲ್ಲ ಎನ್ನೋ ಪಕ್ಷದಲ್ಲಿ ಪೋಷಕರು ಇದೊಂದು ಮಂತ್ರವನ್ನು ಸರಸ್ವತಿ ದೇವಿ ಎದುರು ಸಂಕಲ್ಪ ಮಾಡ್ಕೊಂಡೆ ನಾನೀಗಾಗಲೇ ಏನು ಹೇಳಿದೆ ಹೇಳಿ. ಆ ಮಂತ್ರ, ಒಂದು ಬೀಜಾಕ್ಷರಿ ಮಂತ್ರ ಹೇಗಿದೆ: ಓಂ ಹೈಂ ಹೀಂ ಶ್ರೀಂ ವಾಗ್ದೇವಿಯೇ ಸರಸ್ವತಿಯೇ ನಮಃ. ಮತ್ತೊಮ್ಮೆ ಹೇಳ್ತೀನಿ, ಓಂ ಹೈಂ ಹೀಂ ಶ್ರೀಂ ವಾಗ್ದೇವಿಯೇ ಸರಸ್ವತಿಯೇ ನಮಃ. ಸರಸ್ವತಿ ದೇವಿಯನ್ನು ಒಲಿಸ್ಕೊಳ್ಳಲು ಅತ್ಯಂತ ಒಂದು ಶಕ್ತಿಶಾಲಿಯಾದ ಒಂದು ಬೀಜಾಕ್ಷರಿ ಮಂತ್ರ ಇದನ್ನು ಅಂತಲೇ ಹೇಳ್ಬೋದು. ಈ ಮಂತ್ರವನ್ನು ಮಕ್ಕಳು ಪ್ರತಿನಿತ್ಯ ನೂರ ಎಂಟು ಸತಿ ಹೇಳಬೇಕು ಅಥವಾ ಪೋಷಕರು ಕೂಡ ಹೇಳಬಹುದು. ಯಾರು ಈ ಮಂತ್ರವನ್ನು ಪ್ರತಿನಿತ್ಯ ನೂರೆಂಟು ಸರಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾರೆ ಅವರಿಗೆ ಓದಿನಲ್ಲಿ ಚೆನ್ನಾಗಿ ಒಂದು ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಶ್ರಮ ಹಾಕ್ದಲೇ ನಾನು ಬರೀ ಮಂತ್ರ ಮಾತ್ರ ಹೇಳ್ತೀನಿ ಅಂತಂದರೆ ಬರೋದಿಲ್ಲ, ನಿಮಗೆ ದೇವರ ಅನುಗ್ರಹ ಕೂಡ ಚೆನ್ನಾಗಿ ಸಿಗಬೇಕು. ಅದ್ರ ಜೊತೆಗೆ ಈ ಬೀಜಾಕ್ಷರಿ ಮಂತ್ರಗಳಾಗಿರ್ಬೋದು, raghavendra ಸ್ವಾಮಿಗಳ ಸ್ತೋತ್ರಗಳಾಗಿರ್ಬೋದು, ಪ್ರಾರ್ಥನೆ ಎರಡನ್ನೂ ಕೂಡ ಮಾಡಿಕೊಂಡ್ರೆ ಖಂಡಿತ ನಿಮಗೆ ಆ ಭಗವಂತ ಒಲಿತಾನೆ. ನಿಮ್ಮ ಶ್ರಮಕ್ಕೆ ಆ ದೇವರು ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಆಶೀರ್ವಾದವನ್ನು ಕೊಟ್ಟು ಅನುಗ್ರಹವನ್ನು ಕೊಟ್ಟು ನಿಮಗೆ ಜೀವನದಲ್ಲಿ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ಬೋದು.
ಎರಡು ಮಂತ್ರಗಳು ಅಥವಾ ಎರಡು ಮೂರು ಮಂತ್ರಗಳು ನಾನೇನು ತಿಳಿಸ್ತೆ ಅದನ್ನು ಮಾಡಿ. ಅದರ ಜೊತೆಗೆ ಸುಲಭವಾಗಿ ಸರಸ್ವತಿ ದೇವಿಯನ್ನು ಒಲಿಸ್ಕೊಳ್ಳೋದಕ್ಕೆ raghavendra ಸ್ವಾಮಿಗಳನ್ನು ಕೂಡ ಪ್ರಾರ್ಥನೆ ಮಾಡಿ. ರಾಯರ ಅನುಗ್ರಹ ಸಿಕ್ತು ಅಂತಂದರೆ ಮಿಕ್ಕ ಎಲ್ಲ ದೇವರುಗಳು ಕೂಡ ಅನುಗ್ರಹ ಚೆನ್ನಾಗಿ ಸಿಗ್ತಾ ಹೋಗುತ್ತೆ. ಈ ಕಾರಣದಿಂದ ನಿಮ್ಮ ಮಕ್ಕಳಾಗಿರ್ಬೋದು ಅಥವಾ ನಿಮ್ಮ ಮೊಮ್ಮಕ್ಕಳಾಗಿರ್ಬೋದು, ಏನೇ ಆಗಿರಲಿ, ಮನೆಯಲ್ಲಿ ಇರಲಿ ಪೋಷಕರು ಇದನ್ನು ಬಹು ಮುಖ್ಯವಾಗಿ ತಿಳ್ಕೊಂಡು ಇದನ್ನು ಮಾಡಿಸಿ. ಮಕ್ಕಳ ಕೈಯಲ್ಲಿ ಮಾಡ್ಸೋಕ್ಕಾಗೋದಿಲ್ಲ ಅಂತಂದರೆ ಖಂಡಿತ ಅವರ ಒಂದು ಹೆಸರನ್ನು ತಿಳಿಸ್ಕೊಂಡು ಅವರ ಒಂದು ರಾಶಿ, ನಕ್ಷತ್ರ, ಗೋತ್ರ ಎಲ್ಲವನ್ನೂ ಕೂಡ ತಿಳ್ಕೊಂಡು ನೀವು ಅವರ ಹೆಸರಿನಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಇದನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಖಂಡಿತ ನಿಮಗೆ ಒಳ್ಳೆಯದಾಗ್ತಾ ಹೋಗುತ್ತೆ, ನಿಮ್ಮ ಮಕ್ಕಳಿಗೂ ಕೂಡ ಒಳ್ಳೆಯದಾಗುತ್ತೆ. ಮನೆಯಲ್ಲಿ ಒಂದು ಪಾಸಿಟಿವ್ನೆಸ್ ಅಂದರೆ ಸಕಾರಾತ್ಮಕ ಶಕ್ತಿ ಅನ್ನೋದು ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ನಿಮ್ಮ ಸಮಸ್ಯೆಗಳು ಕೂಡ ಆದಷ್ಟು ಬೇಗ ಪರಿಹಾರ ಅನ್ನೋದು ಸಿಗ್ತಾ ಹೋಗುತ್ತೆ. ಮತ್ತಷ್ಟು ಇದೇ ರೀತಿಯ ಒಳ್ಳೆಯ ಉತ್ತಮ ಮಾಹಿತಿಗಳನ್ನು ನಾನು ನಮ್ಮ ಗುರು ರಾಘವೇಂದ್ರ ಟಿವಿಯಲ್ಲಿ ತಿಳಿಸ್ಕೊಡ್ತಾ ಇರ್ತೀನಿ. ಈ ಕೂಡಲೇ ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಶ್ರೀ ರಾಘವೇಂದ್ರ ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೂ ಕೂಡ ಈ ಒಂದು ಮಾಹಿತಿಯನ್ನು ಹಂಚ್ಕೊಳ್ಳಿ. ಧನ್ಯವಾದ.